Hi hello, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊತೀನಿ. ನಾನು ಆರಾಮಾಗಿದ್ದೀನಿ. ಈ ವ್ಲಾಗ್ ಮಂಗಳವಾರ ಸಾಯಂಕಾಲದಿಂದ ಬುಧವಾರದವರೆಗೂ ಐತಿ. ವಿಡಿಯೋ ಸ್ವಲ್ಪ ಲೇಟ್ ಆಗತೈತಿ ನನಗೂ ಅಪ್ಲೋಡ್ ಮಾಡೋಕೆ, ಯಾಕಂದ್ರೆ ಮನೆಯೊಳಗೆ ಮಕ್ಕಳನ್ನ ನೋಡಿಕೊಂಡು ಕೆಲಸ ಅದು ಇದು ಅಂಥೇಳಿ ಲೇಟ್ ಆಗತ್ಬಿಟ್ಟೈತಿ. ಮಂಗಳವಾರ ನಾವು ನಮ್ಮ ಮನೆ ದೇವರು ಅಂತ ನಾವು ಅದನ್ನು ಪೂಜೆ ಮಾಡ್ತೀವಿ, ವೀರಭದ್ರ ದೇವರ. ಅದ್ರದ್ದು ಕಾರ್ತಿಕೋತ್ಸವ ಇತ್ತು ಮಂಗಳವಾರ ನೈಟ್. ಸಾಯಂಕಾಲ ನಾವು ರೆಡಿಯಾಗಿ ಹೋಗಾತಿದ್ವಿ. ಬಟ್ ನಾನು ಅಷ್ಟು ಗ್ರ್ಯಾಂಡಾಗಿ ರೆಡಿಯಾಗಿಲ್ಲ. ನನ್ನ ಮಗಳು ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡತ್ತಾಳ. ಆಕೆಗೆ ಈ ಥರ ಫ್ರಾಕ್ ಹಾಕಿ ರೆಡಿ ಮಾಡಿ ನಿಲ್ಲಿಸಿದ್ದೆ. ಇವನು ನೋಡ್ರಿ ಇಲ್ಲಿ ಆಟ ಆಡತ್ತಾನ. ನಮ್ಮ ಅತ್ತೆಯವರು ಬೆಡ್ ತೆಗೆದು ಹೊರಗಿಟ್ಟಾರ, ಯಾಕಂದ್ರೆ ನನ್ನ ಮಗಳು ಕೆಲಸ ಮಾಡಿಬಿಟ್ಟಾಳ ದೊಡ್ಡದೊಂದು, ಏನಂದ್ರೆ ಸೂಸು ಮಾಡಿಬಿಟ್ಟಾಳ ಅವ್ರ ಬೆಡ್ ಒಳಗೆ. ಅದಕ್ಕೆ ಅವ್ರು ಸ್ವಲ್ಪ ಹೊತ್ತು ಗಾಳಿಗೆ ಇಟ್ಟಿದ್ರು. ಅದು ನನ್ನ ಮಗ ನೋಡ್ರಿ ಬೆಡ್ಡಿಂದ ಅಲ್ಲಿ ಈ ಕಡೆ ಆ ಕಡೆ ಓಡಾಡತ್ಬಿಟ್ಟಾನ. ಅವ್ನಿಗೆ ಮಸ್ತ್ ಆಟ ಆಡೋಕೆ ಮಜಾ ಬರತ್ತಿತ್ತು. ನನ್ನ ಮಗಳಿಗೆ ನಾನು ಒಂದು ಸಿಂಪಲಾಗಿ ಹಿಂಗೆ ಫ್ರಾಕ್ ಹಾಕಿ ರೆಡಿ ಮಾಡಿದ್ದೆ. ನಾನೇನು ರೆಡಿ ಆಗಿಲ್ಲ, ಯಾಕಂದ್ರೆ ನಾನು ದೇವಸ್ಥಾನ ಒಳಗೆ ಹೋಗೋ ಹಾಗಿಲ್ಲ. ಬಟ್ ನಾನು ಅಲ್ಲೇ ಹೊರಗೊಂದು ಸೈಡ್ ಕೂತ್ಕೊತೀನಿ. ನಮ್ಮ ಮನೆ ಹತ್ರನೂ ಮತ್ತೆ ಹಿಂಗೆ ದೀಪ ಹಚ್ಚಿದ್ರು. ಕಾರ್ತಿಕ, ನಮ್ಮ ಮನೆ ದೇವ್ರ ಕಾರ್ತಿಕ ಮತ್ತು ವೀರಭದ್ರ ದೇವ್ರ ಕಾರ್ತಿಕ ಇದ್ದಾಗ ನಾವು ಮನೆ ಬಾಗಿಲು ಮುಂದೆ ದೀಪ ಹಚ್ತೀವಿ. ನೋಡಿರಿ, ನಾನು ತಲೆಗೆ ಆಯಿಲ್ ಹಚ್ಕೊಂಡ್ಬಿಟ್ಟೇನಿ ಭಾಳಷ್ಟು. ಅಂದ್ರೆ ತಲೆ ಸ್ನಾನ ಮಾಡ್ಬೇಕಂತೇಳಿ ಆಯಿಲ್ ಹಾಕ್ಕೊಂಡಿದ್ದೆ, ಬಟ್ ತಲೆ ಸ್ನಾನ ಮಾಡಿಲ್ಲ. 5 ದಿವ್ಸಕ್ಕೆ ಮಾಡಬೇಕು. ಇವ್ರು ನೋಡ್ರಿ ಹಿಂಗೆ ಆಟ ಆಡತ್ತಾರೆ ಇಬ್ಬರು. ನನ್ನ ಮಗಗೆ ಒಂದು ಬರ್ಡೇ ಡ್ರೆಸ್ ಹಾಕಿದ್ದೆ. ಆ ಪಿಂಕ್ ಶರ್ಟ್ ಒಳಗೆ ಅಷ್ಟು ಕ್ಯೂಟಾಗಿ ಕಾಣಿಸತ್ತ ನನ್ನ ಮಗ. ನನಗಂತೂ ಭಾಳ ಇಷ್ಟ ಆಗ್ತೈತಿ ಆ ಶರ್ಟ್. ಅದು ನಮ್ಮ ತಂಗಿ ನನ್ನ ಮಗಗೆ ಅವ್ನ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ಲು. ಅವತ್ತು ಅದೇ ಶರ್ಟ್ ಹಾಕಿದ್ದೆ ನಾನು ಅವಂಗೆ. ನೀವು ವ್ಲಾಗ್ ಒಳಗೆ ನೋಡಿರ್ಬಹುದ. ನನ್ನ ಮಗಳು ನೋಡ್ರಿ, ಆಕಿಗೂ ಪಿಂಕ್ ಹಾಕಿದ್ದೆ. ಹಿಂಗೆ ಅವ್ರ ಜೊತೆ ಆಟ ಆಡ್ಕೊಂತ ಕುಂತಿದ್ದೆ. ನಮ್ಮ ಅತ್ತೆ ರೆಡಿ ಆಗತ್ತಿದ್ರು. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಹಂಗೆ ಅವ್ರ ಜೊತೆ ಆಟ ಆಡ್ತಿದ್ದೆ. ಮಾರ್ನಿಂಗಿಂದ ವ್ಲಾಗ್ ಏನು ನಾನು ಮಾಡಲಿಲ್ಲ, ಈವ್ನಿಂಗ್ ಶೂಟ್ ಮಾಡಿಕೊಂಡೆ. ಇಲ್ಲಿ ನೋಡಿರಿ ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ಕಡೆ ನೋಡಿರಿ ಎಷ್ಟು ಡೆಕೋರೇಷನ್, ಲೈಟಿಂಗ್ಸ್ ಎಲ್ಲ ಮಸ್ತ್ ಮಾಡಿದ್ರು. ದೀಪನೂ ಹಚ್ಚಾತಿದ್ರು. ಬಟ್ ನಾನು ಒಳಗೆ ಹೋಗೋ ಹಾಗಿಲ್ಲ, ಅಲ್ಲೇ ಹೊರಗೆ ನಿಂತು ನಮಸ್ಕಾರ ಮಾಡಿದೆ. ನಾನು ಮನೆಯೊಳಗೆ ಇರ್ಬೇಕು ಅಂದ್ಕೊಂಡೆ, ಬಟ್ ಮನೆಯೊಳಗೆ ಒಬ್ಬಾಕಿಗೆ ನಂಗೆ ಬೋರ್ ಆಗ್ತೈತಿ ಅಂತೇಳಿ ದೇವಸ್ಥಾನ ಕಡೆ ಬಂದೆ. ಮನೆಯೊಳಗೆ ಇದ್ದಿದ್ದು ಬೇಸರ ಆಗ್ಬಿಡ್ತೈತಿ. ಅದು ಮಕ್ಕಳನ್ನ ಕರ್ಕೊಂಡು ಹೊರಗೆ ಬರೋದು ಅಷ್ಟು ಸುಲಭ ಅಲ್ಲ. ನನ್ನ ಮಗ ಅಂತೂ ಜಗ್ಗ ಕಾಡಾತಿದ್ದ, ಬಲೂನ್ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತೇಳಿ. ಹಂಗೆ ಅವ್ರನ್ನ ಸಂಭಾಳ್ಸ್ಕೊಂತ ನನ್ನ ಮಗಳು ನೋಡಿದ್ರೆ ಆಕೆ ಸುಮ್ಮನೆ ಇರ್ತಿಲ್ಲ ಪಾಪ. ಆಕೆ ಸುಮ್ಮನೆ ಇದ್ಬಿಟ್ಟಿಲ್ಲ. ಆಕೆ ಏನೂ ಕಿರಿಕಿರಿ ಇಲ್ಲ ಆಕಿಂದ. ಸುಮ್ಮನೆ ಒಂದು ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಬರ್ತಾಳೆ ಅಷ್ಟೇ. ನೋಡ್ತಾ ಇರ್ಬೋದು ನೀವು. ಈ ಥರ ಎಲ್ಲ ದೀಪ ಹಚ್ಚಿದ್ರು. ನಾನೇನು ಮುಟ್ಟೋ ಹಾಗಿಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನೇನು ಹಚ್ಚಾತಿದ್ರು. ನಮ್ಮ ಅತ್ತೆ ಒಳಗೆ ಹೋಗಿ ಅವರು ಕಾಯಿ ಒಡೆಸ್ಕೊಂಡು ದೀಪ ಹಚ್ಚಿ ಎಲ್ಲ ಮುಗಿಸ್ಕೊಂಡು ಅವರು ಬಂದರು. ಇದು next day morning vlog. Morning ಎದ್ದು ಮನೆಗಿಂದೆಲ್ಲ ಕೆಲಸ ಮುಗಿಸಿ ನಾನು ಸ್ವಲ್ಪ ನೀರು ಕುಡಿಯಾತೀನಿ. ಮಾರ್ನಿಂಗ್ ಎದ್ದು ಸ್ವಲ್ಪ ನೀರು ಕುಡಿಲ್ಲ ಅಂದ್ರೆ ನನಗಂತೂ ಮೈಂಡ್ ಒಂಥರ ಫುಲ್ ಬ್ಲ್ಯಾಂಕ್ ಆಗಿಬಿಡ್ತೈತಿ. ಬೆಳಗ್ಗೆ ಟಿಫಿನ್ಗೆ ಇದು ಏನದು ಪಲ್ಯ ಮಾಡಿ, ಹಿಟ್ಟಿನ ಪಲ್ಯ ಅಂತಾರಲ್ಲ, ಅದನ್ನು ಪಲ್ಯ ಮಾಡಿ ಚಪಾತಿ ಎಲ್ಲ ಮಾಡಿದ್ದೆ. ಇವಾಗ ನಮ್ಮ ಶಾಪ್ ಓಪನ್ ಆಗೈತಲ್ಲ ಹೊಸ್ದಾಗಿ, ನಮ್ಮ ಮನೆಯವರು ಜಲ್ದಿನೇ ಹೋಗ್ಬಿಡ್ತಾರೆ. ಅವ್ರಿಗೆ ಮಾರ್ನಿಂಗ್ 9:30 ಅಂದ್ರೆ ಟಿಫಿನ್ ಬಾಕ್ಸ್ ರೆಡಿ ಆಗಿರ್ಬೇಕು. ಅದಕ್ಕೆ ಚಪಾತಿ ಜಲ್ದಿ ಜಲ್ದಿ ಸ್ವಲ್ಪ ಅರ್ಜೆಂಟ್ ಒಳಗೆ ಮಾಡಿಬಿಡ್ತೀನಿ. ಅದಕ್ಕೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಏನು ಶೂಟ್ ಮಾಡೋಕ್ಕಾಗಲ್ಲ. ಇದು ಮಧ್ಯಾಹ್ನ ನೋಡಿರಿ, ನನ್ನ ಮಗಳು ಮಲ್ಕೊಂಡಾಳ. ಸೊ ಪಾಪ ನಂದೆಲ್ಲ ಕೆಲಸ ಮುಗಿಯೋವರೆಗೂ ಮಲ್ಕೊಂಡಿದ್ಲಿಕ್ಕಿ. ಮತ್ತು ನಾನು ಅನ್ನ ಸಾಂಬಾರನ್ನು ಮಾಡಿಬಿಟ್ಟೆ. ಮತ್ತು ನಮ್ಮ ಮಾವ ಅವ್ರು ಹೋಗ್ತಾರಲ್ಲ ಡಬ್ಬ ತೊಗೊಂಡು, ಮಧ್ಯಾಹ್ನಕ್ಕೆ ಊಟಕ್ಕೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ಹೋಗ್ತಾರವರು. ಚಪಾತಿ, ಪಲ್ಯ, ಅನ್ನ, ಸಾಂಬಾರು ಎಲ್ಲನೂ ಮಕ್ಳಿಗೆ ಕೊಟ್ಟು ಕಳಿಸ್ಬಿಡ್ತೀನಿ. ಇಲ್ಲಿ ನೋಡಿರಿ, ಲಿಂಬೆಹಣ್ಣು ಹಾಕಕ್ಕೆ ಇದೊಂದು ಪಾಟ್ ತೊಗೊಂಡಿದ್ವಿ ಮೀಶೋದಾಗ, ಅದನ್ನು ಕೊಟ್ಟು ಕಳ್ಸಾತೀನಿ. ಆ ಶಾಪ್ ಒಳಗೆ ಲಿಂಬೆಹಣ್ಣು ಹಾಕಿಟ್ರೆ ನೆಗೆಟಿವ್ ಎನರ್ಜಿ ಎಲ್ಲ ಅದು ಇದು ಮಾಡ್ಕೋತೈತಿ ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಅದನ್ನು ಕೊಟ್ಟು ಕಳ್ಸಾತೀನಿ ಅವ್ರಿಗೆ. ಬಟ್ಟೆನೂ ಎಲ್ಲ ವಾಶ್ ಮಾಡಿದೆ, ಎಲ್ಲ ಕೆಲಸನೂ ಮುಗಿದ್ಬಿಟ್ಟೈತಿ. ನನಗಂತೂ ಒಂದು ಸ್ವಲ್ಪನೂ ರೆಸ್ಟ್ ಇಲ್ದಂಗೆ ಮಾರ್ನಿಂಗ್ 7 ಗಂಟೆಗೆ ಎದ್ದೀನಿ. 7 ಗಂಟೆಯಿಂದನ ಈಗ ಟೈಮ್ 12 ಗಂಟೆ ಆಗೈತಿ. ಇಷ್ಟು ಕೆಲಸ ಐತಿ. ನನ್ನ ಮಗಂದು ಇವತ್ತು ಸ್ಕೂಲ್ ರಜೆ ಇತ್ತು, ಅವನು ಇಲ್ಲಿ ಆಟ ಆಡತ್ತಿದ್ದ. ಇವಾಗ ನೋಡಿರಿ, ನಾನು ಜೋಳ ಹಸ್ ಮಾಡಾತೀನಿ. ಮೊನ್ನೆ ಹಸ್ ಮಾಡ್ಬೇಕು ಜೋಳ ಅಂದ್ರೆ ಅದು ಇದು ಕೆಲಸ ಅಂತೇಳಿ ನನಗೂ ಟೈಮ ಸಿಗಲಿಲ್ಲ. ಸೊ ಅದಕ್ಕೆ ಇವತ್ತು ಹಸ್ ಮಾಡೇ ಬಿಡಬೇಕು ಅಂಥೇಳಿ ಅಂದ್ಕೊಂಡ್ವಿ. ಎಷ್ಟೊಂದು ಚಪಾತಿ ತಿನ್ಬೇಕು ರೀ, ನನಗಂತೂ ಚಪಾತಿ ತಿನ್ನೋಕ್ಕಾಗಂಗಿಲ್ಲ. ಹೊಳ್ಳ ಮಳ್ಳ ತಿಂದ್ರೆ ಒಂಥರ ಮುಖಕ್ಕೆ ಹೊಡೆದಂಗೆ ಆಗ್ಬಿಡ್ತೈತಿ. ಸೊ ಅದಕ್ಕೆ ಇವಾಗ ಜೋಳ ಎಲ್ಲ ಹಸ್ ಮಾಡ್ಬೇಕು. ನನ್ನ ಮಗಳು ಯಾಕೋ ಪುಣ್ಯಕ್ಕೆ ಮಲ್ಕೊಂಡಾಳ ಅಂಥೇಳಿ ಇದೆಲ್ಲ ಕೆಲಸ ಆಗತೈತಿ. ಆಕೆ ಎದ್ರೆ ನಂಗೆ ಒಂದು ನಿಮಿಷನೂ ಕುಂದ್ರಂಗಿಲ್ಲ, ಆಕೆ ಅಳಾಕೆ ಕುಂತ್ಬಿಡ್ತಾಳೆ. ಫೀಡ್ ಮಾಡಿಸಿ ಹೊಟ್ಟೆ ತುಂಬ ಊಟ ಮಾಡಿಸಿದ್ರೂ ಮತ್ತು ಇದು ಮಾಡ್ತಿರ್ತಾಳೆ. ಇದು ನೋಡಿರಿ, ಮಧ್ಯಾಹ್ನ ಜೋಳ ಎಲ್ಲ ಹಸ್ ಮಾಡಿ ಮತ್ತು ಆಕಿ ನನ್ನ ಮಗ ಮಲ್ಕೊಳತಾನ ಇಲ್ಲಿ. ಯಾಕಂದ್ರೆ ಅವನು ತಳಗೆ ಮಲ್ಕೊಳಂಗಿಲ್ಲ, ಸ್ಕೂಲ್ ರಜೆ ಐತಲ್ಲ ಅವನದು. ಅದಕ್ಕೆ ಇಲ್ಲಿ ನೋಡಿರಿ, ನಾನು ಜೋಳಿಗೆ ಒಳಗೆ ಮಲ್ಕೋತೀನಿ ಅಂತ ಅಳಾಕುಂತ. ಟೈಮ್ 1 ಗಂಟೆನೋ 1:30 ಆಗಿತ್ತು. ಅವನಿಗೆ ಮಲಗಿಸಿ ನನ್ನ ಮಗಳನ್ನ, ಆಕಿನೂ ಮಲ್ಕೊಂಡಿದ್ಲಲ್ಲ, ನಾನು ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅನ್ಕೊಳತಿದ್ದೆ. ಆಕೆ ಆಟ ಆಡತ್ತಿದ್ಲು. ನಾನು ನೋಡಿರಿ ಟ್ರಿಜರಿ ಸಂಧಿ ಒಳಗೆ ನನ್ನ ಮಗಳು ಡೆಲಿವರಿ ಆದಾಗ ಪಾಪುಗೆ ಹಾಸ್ತೀವಲ್ಲ, ಆ ಬಟ್ಟೆ ಎಲ್ಲ ಅಲ್ಲಿ ಇಟ್ಬಿಟ್ಟಿನಿ. ಇವು ಜಾಸ್ತಿ ಯೂಸ್ ಆಗಂಗೇ ಇಲ್ಲ, ಅದಕ್ಕೆ ಅವನ್ನೆಲ್ಲ ಅಲ್ಲಿ ಇಟ್ಬಿಟ್ಟಿನಿ. ಬೇಕಂದಾಗ ನೈಟ್ ಟೈಮ್ ಮಲ್ಕೊಳ್ಳುವಾಗ ಬೆಡ್ ಮೇಲೆ ಹಾಕಿಡ್ತೀನಿ. ಯಾಕಂದ್ರೆ ಮತ್ತು ಬೆಡ್ಡೆಲ್ಲ ಹಸಿ ಆಗ್ಬಿಡ್ತೈತಿ, ಆಕಿ ಸೂಸು ಮಾಡ್ತಾಳೆ ಅಂತೇಳಿ. ಅದಕ್ಕೆ ನಾನು ನೈಟ್ ಆಕಿಗೆ ಡೈಪರ್ ಯೂಸ್ ಮಾಡ್ತೀನಿ. ಅಂದ್ರೆ ವಾಷಬಲ್ ಡೈಪರ್ ಸಿಗ್ತಾವಲ್ಲ ಕಾಟನ್ದು, ಅದು ಯೂಸ್ ಮಾಡ್ತೀನಿ. ಅದನ್ನು ಹಾಕಿರ್ತೇನಲ್ಲ, ಅದೇನಷ್ಟು ಹಸಿ ಆಗಂಗಿಲ್ಲ. ಈಗ ಏನೋ ಒಂದು ಕೈಯೊಳಗೆ ಆಟ ಆಡೋಕೆ ಕೊಟ್ಬಿಟ್ರೆ ಸಾಕು, ಆಟ ಆಡ್ತಾಳೆ. ಈಕಿ ಮಲ್ಕೊಂಡಿದ್ಲು, ನನಗೆ ಒಂದು ಸ್ವಲ್ಪ ಮಲ್ಕೊಳಕ್ಕೆ ಬಿಡಲಿಲ್ಲ. ಒಂದು 2 ಗಂಟೆವರೆಗೂ ಆಟ ಆಡಿದ್ಲು, ಆಮೇಲೆ ಸ್ವಲ್ಪ ಮಲ್ಕೊಂಡ್ಳು. ನಾನು 1 ಅವರ್ ಮಲ್ಕೊಂಡಿದ್ದೆ. ಏನೋ ಒಂದು ಸ್ವಲ್ಪ ಮಧ್ಯಾಹ್ನ ಮಲ್ಕೊಂಡಿದ್ರೆ ನನ್ನ ಮೈಂಡ್ ಒಂಥರ ರಿಲೀಫ್ ಅನಿಸ್ತೈತಿ. ಯಾಕಂದ್ರೆ ಮಕ್ಕಳು ಕಾಡಿಸ್ತಿರ್ತಾರೆ, ಕಿರಿ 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 ಅನಿಸ್ತಿರ್ತೈತಿ. ಮೈಂಡ್ ಒಂಥರ ಫುಲ್ ನನಗೆ ಏನೋ ಇಕ್ಕಟ್ಟು ಇಕ್ಕಟ್ಟು ಅನಿಸ್ತಿರ್ತೈತಿ. ಸ್ವಲ್ಪ ಮಲ್ಕೊಂಡೆದ್ದಂದ್ರೆ ಶಾಂತಿ ಅನಿಸ್ತೈತಿ ತಲೆ. ನೋಡಿರಿ, ನಮ್ಮ ಬಾಡಿ ಹೆಂಗೆ ಇರ್ತೈತಿ ಅಂದ್ರೆ, ಬಾಡಿಗೆ ಎಷ್ಟು ನಾವು ಕೆಲಸ ಕೊಡ್ತೀವಿ ಅಷ್ಟು ನಮ್ಮ ಮೈಂಡು ಕೂಡ ಅಷ್ಟು ಡೈವರ್ಟ್ ಆಗಿಬಿಡ್ತೈತಿ. ಸೊ ಅದಕ್ಕೆ ಮೇನ್ಲಿ ರೆಸ್ಟ್ ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ. ಅದಕ್ಕೆ ನಾನು ಫಸ್ಟ್ ಒಂದು ಸ್ವಲ್ಪ ಮಧ್ಯಾಹ್ನ ಮಲ್ಕೊಂಡು ಎದ್ಬಿಡ್ತೀನಿ. ನನಗೇನೋ ಅದು ಟೈಮಿಗೆ ಕರೆಕ್ಟಾಗಿ ನಿದ್ದೆ ಆಗಬೇಕು, ಇಲ್ಲಾಂದ್ರೆ ತಲೆ ಜಗ್ಗು ನೋಸ್ತೈತಿ ನನಗೆ ಮಧ್ಯಾಹ್ನ. ಆದ್ರೆ ಈಗ ಎರಡನೇ ಪಾಪು ಆದಾಗಿಂದ ಸ್ವಲ್ಪ ನಿದ್ದೆ ಕಮ್ಮಿ ಆಗೈತಿ. ಒಂದೊಂದು ದಿನ ಮಲ್ಕೊತೀನಿ, ಒಂದೊಂದು ದಿನ ಮಲ್ಕೊಳಂಗಿಲ್ಲ. ಅದೇ ಒಂದನೇ ಮಗು ಇದ್ದಾಗ ನಿದ್ದೆ ಮಸ್ತ್ ಮಾಡ್ತಿದ್ದೆ ನಾನು.
ಆಲ್ಮೋಸ್ಟ್ ಇವಾಗ ಟೈಮ್ 7 ಗಂಟೆ ಐತಿ. 7 ಗಂಟೆವರೆಗೂ ಏನು ವ್ಲಾಗ್ಸ್ ಶೂಟ್ ಮಾಡಿಲ್ಲ. ಎಲ್ಲನೂ ಆ್ಯಸ್ ವೆಲ್ ಆ್ಯಸ್ ಮನ್ಯಾಗ ಏನು ಕೆಲಸ ಇರ್ತಾವೆ ಎಲ್ಲ ಕೆಲಸನೂ ಮುಗಿಸಿದೆ. ಇವನು ಊಟ ಮಾಡಿರಲಿಲ್ಲ, ಮಧ್ಯಾಹ್ನ ಊಟ ಮಾಡಿದ್ದ 1 ಗಂಟೆಗೆ ಅನ್ನ ಸಾಂಬಾರು. ಮತ್ತೆ ಎದ್ದು ಊಟ ಮಾಡಲಿಲ್ಲ ಇವನು. ಇವಾಗ ನೋಡಿರಿ ಚಪಾತಿ ತಿನ್ನತನ. ಚಪಾತಿ ಸ್ವಲ್ಪ ಕಡಲೆ ಚಟ್ನಿ ಹಚ್ಕೊಟ್ಟಿನಿ, ಅದನ್ನು ತಿನ್ನಕ್ಕೆ ಕುಂತಾನ. ಈಕಿನೂ ಒಟ್ಟು ಅವ್ನಿಗೇನು ಬೇಕು ಈಕಿಗೂ ಬೇಕು. ಒಟ್ಟು ಯಾರೇನು ತಿಂತಾರೆ ಅದೆಲ್ಲ ತಿಂತೀನಿ ಅಂತಲೇ ಬರ್ತಾಳೆ. ಚಪಾತಿ ಅವ್ನು ಹಿಡ್ಕೊಂಡಿದ್ನಲ್ಲ, ಕೊಡು ಕೊಡು ಅಂತ ಹಠ ಮಾಡತ್ಲು, ಅಳಾಕುಂತಿದ್ಲು. ಈಕಿನೂ ಸ್ವಲ್ಪ ಹಂಗೆ ಹಿಡ್ಕೊಂಡಾಳ, ತಿನ್ನಂಗಿಲ್ಲ, ಹಂಗೆ ಸುಮ್ಮನೆ ಹಿಡ್ಕೊತಾಳೆ. ಅದು ಇನ್ನೂ ತಿನ್ನಕ್ಕೆ ಬರಲ್ಲ ಆಕೆಗೆ, ಹಂಗೆ ಸುಮ್ಮನೆ ಹಿಡ್ಕೊಳಕ್ಕೆ ಅಷ್ಟೇ ಅದು. ಎಲ್ಲ ಕೆಲಸನೂ ಮುಗೀತಿ. ಇವಾಗ ಏನಿಲ್ಲ, ರಾತ್ರಿ ಅಡುಗೆ ಒಂದು ಮಾಡ್ಬೇಕು, ಮತ್ತು ಚಪಾತಿನ ಮಾಡ್ಬೇಕು ಅಂದ್ಕೊಂಡಿನಿ. ರೊಟ್ಟಿ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಜೋಳದ ಹಿಟ್ಟು ಖಾಲಿ ಆಗೈತಿ. ಜೋಳ ಹಸ್ ಮಾಡಿಟ್ಟಿನಿ, ಹಾಕಿಸ್ಕೊಂಬರಕ್ಕೆ ಟೈಮ್ ಇಲ್ಲ ನಮ್ಮ ಮನೆಯೊಳಗೆ. ಹಾಕಿಸ್ಕೊಂಬರ್ತೀನಿ ಅಂತ ಹೇಳ್ಯಾರ, ನಾಳೆ ನೋಡಬೇಕು. ಮತ್ತು ನಾನು ಲಾಸ್ಟ್ ಒಂದು 2-3 ವಿಡಿಯೋ ಬ್ಯಾಕ್ ಅಂದರೆ ನಮ್ಮ ತವ್ರ ಮನೆ ವಿಡಿಯೋ ಹಾಕಿದ್ದೆ, ಹೋಮ್ ಟೂರ್ ಹಾಕಿದ್ದೆ. ಅದಕ್ಕೆ ಭಾಳ ಸಪೋರ್ಟ್ ಮಾಡಿರಿ, thank you so much ಎಲ್ಲರಿಗೂ. ಎಷ್ಟು ಒಂದು 5 ದಿವ್ಸದೊಳಗೆ ಅದು 14,000 ವ್ಯೂಸ್ ಆಗೈತಿ. ಈಗ ಪ್ರೆಸೆಂಟ್ ಇನ್ನೂ ಓಡಾತೈತದ ವಿಡಿಯೋ. ಎಷ್ಟು ಸಪೋರ್ಟ್ ಮಾಡಿರಿ, thank you so much ಎಲ್ಲರಿಗೂ. ನನಗಂತೂ ಭಾಳ ಖುಷಿ ಆಗತೈತಿ, ಯಾಕಂದ್ರೆ 5 ದಿವ್ಸದೊಳಗೆ ಇಷ್ಟು ಸಪೋರ್ಟ್ ಮಾಡಿರಲ್ಲ, ಅದೆಲ್ಲ ನಿಮ್ಮಿಂದ ಸಪೋರ್ಟ್ ಆಗಿದ್ದು. ಮತ್ತು ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಾಕತ್ತಾರ. ನಂದು ಆಲ್ಮೋಸ್ಟ್ ಇವಾಗ 500 ಸಮೀಪ ಐತಿ. ಆದಷ್ಟು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗಲಿ ಅಂತೇಳಿ ನಾನು ದೇವ್ರ ಕಡೆ ಅದ ಬೇಡ್ಕೊಳತ್ತೀನಿ. ನಾನು ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕಿದ್ರೆ ಆಗ್ತಿತ್ತೇನೋ, ಬಟ್ ನಾನು ಡೈಲಿ ವಿಡಿಯೋ ಹಾಕ್ತಿದ್ದಿಲ್ಲ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಈಗ ಮೊನ್ನೆ ಡಿಸೆಂಬರ್ 5ಗೆನ ಒನ್ ಇಯರ್ ಆಯ್ತು. ಅದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಬಟ್ ನನ್ನ ಫ್ರೆಂಡ್ ಮದ್ವೆಗೆ ಹೋಗಿದ್ದೆ, ಅದಕ್ಕೆ ನನಗೆ ಅದು ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮದುವೆ ಒಳಗೆ ಬ್ಯುಸಿ ಆಗಿಬಿಟ್ಟೆ ನಾನು. ನಾನು ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಹಾಕಿದ್ದೆ ಅಂದ್ರೆ ಖಂಡಿತವಾಗ್ಲೂ ನಂದು ಚಾನಲ್ ಎಷ್ಟೊತ್ತಿಗಾಗಲೇ ಮಾನಿಟೈಸ್ ಆಗ್ತಿತ್ತು ಅನ್ಸುತ್ತೆ. ಬಟ್ ನಾನು ನನ್ನ ಮಗಳ ಡೆಲಿವರಿ ಆಯ್ತು ಅಂಥೇಳಿ ನಾನು ಒಂದು 5 ತಿಂಗಳು ಗ್ಯಾಪ್ ಮಾಡಿಬಿಟ್ಟೆ. ಆವಾಗ ಒಂದು ಸ್ವಲ್ಪ ವ್ಯೂಸ್ ಬರಾಕತ್ತಿತ್ತು, ಬಟ್ ಅವಾಗ ನಾನು ವಿಡಿಯೋಸ್ ಮಾಡಲಿಲ್ಲ. ಹೇ ಅಸಹ್ಯ ನಗ್ತಾರೆ ನೋಡವ್ರು ಎಲ್ಲ ನಿನ್ನ ನೋಡಿ, ಹಂಗೆ ಮಾಡಬಾರ್ದು. ನೋಡ್ರಿ ಹೆಂಗೆ ಬರ್ತಾರೆ ನೋಡಿ ಇವ, ನನಗೆ ಹೊಡಿತಾನೆ ನೋಡ್ರಿ ಇವನ. ಹಂಗೆ ಹೊಡಿಬಾರ್ದಪ್ಪ, ದೊಡ್ಡೋರ್ಗೆ ಹೊಡಿಬಾರ್ದು, ಹೌದಿಲ್ಲ? ನಮ್ಮ ಮಮ್ಮಿ ಹೌದಿಲ್ಲ, ನನ್ನಿಂದ ಮಮ್ಮಿ ಹೌದಿಲ್ಲ? ಹಾಂ, ಹಾಂ, ನೋಡ್ರಿ ನಾಟಕ ನೋಡ್ರಿ ಎಷ್ಟೈತಿ ಒಂದು ಡೌರಾಜದ. ಇವತ್ತೇ ಒಂದು ಅಂಗನವಾಡಿ ಸೂಟಿ ಇತ್ತು, ಯಾಕಂದ್ರೆ ಎಸ್.ಎಂ. ಕೃಷ್ಣ ಅವ್ರದ್ದು ಡೆತ್ ಆಗೈತಲ್ಲ, ಸೊ ಅದಕ್ಕೆ ಇವತ್ತು ಸೂಟಿ ಕೊಟ್ಟಾರ ಅಂಗನವಾಡಿ. ನಾಳೆ ಹೋಗ್ತಾನ ಅದು. ಮತ್ತು ನನ್ನ ವಿಡಿಯೋಕ್ಕೆಲ್ಲರೂ ಸಪೋರ್ಟ್ ಮಾಡಿರಿ. Thank you so much. ಹಿಂಗೆ ನನ್ನ ವಿಡಿಯೋಸ್ ನೋಡಿ ನಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ನನ್ನ ತವ್ರ ಮನೆದ್ದು, ಹೇ ಸುಮ್ಮನೆ, ಇಷ್ಟು ಅಷ್ಟು ಸಣ್ಣ ಮನೆ, ಯಾರು ಏನಂತಾರೋ ಏನೋ, ಏನಂತಾರೋ ಏನೋ ಅಂಥೇಳಿ ನನಗೆ ಭಯ ಆಗ್ಬಿಟ್ಟಿತ್ತು. ಅದಕ್ಕೆ ನಾನು ಏನು ಹೋಮ್ ಟೂರ್ ಮಾಡಿದ್ದಿಲ್ಲ. ಬಟ್ ನೋಡೋಣ ಅಂತೇಳಿ ಹಂಗೆ ಇವತ್ತು ರ್ಯಾಂಡಮಾಗಿ ನಾನು ವಿಡಿಯೋ ಮಾಡಿದೆ. ಅದಕ್ಕೆ ಇಷ್ಟು ಸಪೋರ್ಟ್ ಸಿಗ್ತೈತಿ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿದ್ದಿಲ್ಲ. Thank you so much ಎಲ್ಲರಿಗೂ. ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನನಗೆ ಯಾವುದ್ರ ಬಗ್ಗೆ ವಿಡಿಯೋ ಮಾಡಬೇಕಂತ ಸ್ವಲ್ಪ ಕನ್ಫ್ಯೂಷನ್ ಐತಿ. ಸೊ ನೀವು ನನಗೆ ಹೇಳಿದ್ರೆ ಸ್ವಲ್ಪ ನಂಗೆ ಗೊತ್ತಾಗ್ತೈತಿ. ಕಮೆಂಟ್ಸ್ ಮಾಡಿರಿ, ನಿಮ್ಗೆ ಯಾವ ಥರ ವ್ಲಾಗ್ಸ್ ಅಥವಾ ವಿಡಿಯೋಸ್ ಏನಾದರೂ ಬೇಕು ಅಂತ ಹೇಳಿದ್ರೆ ಅಂದ್ರೆ ಕಮೆಂಟ್ ಮಾಡಿರಿ. ಖಂಡಿತವಾಗ್ಲೂ ನಾನು ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಭಾಳ ಜನ ವಿಡಿಯೋಸ್ ನೋಡ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂಗಿಲ್ಲ. ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದುಡ್ಡು ಖರ್ಚಾಗಂಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you so much. ಓಯ್ ಶ್ರೀ, ಬಾಯ್ ಮಾಡ. ನಿನ್ ಕೊಟ್ಟಿದ್ದ ಚಪಾತಿ ಎಲ್ಲಿ ಬಗ್ದಿ ಅದನ್ನು? ಅಯ್ಯಯ್ಯೋ, ಚಪಾತಿ ಎಲ್ಲಿ ಹೋಗ್ದ ಗೊತ್ತಿಲ್ಲ. ಬಾಯ್ ಮಾಡಿಲ್ಲ. ಅಯ್ಯೋ, ಆಕಿಗೀಗ ಬೇಡ ಬೇಡ, ಬಾಯ್ನೂ ಬೇಡ, ಏನು ಬೇಡ. ಅದು ಬೇಕಂತ ನೋಡ್ರಿ, ಮತ್ತೆ ಅವ್ರ ಅಣ್ಣ ತಿನ್ನತನ ಬೇಕಂತೇಳಿ ಹೋಗತ್ತಾಳ. ಅನ್ನಿ, ನೀ ಬಾಯ್ ಮಾಡು, ಬಾಯ್ ಮಾಡ, ಬಾಯ್, ಸಿ you. ಈಗ ಅವನು ತಿನ್ನೋಳಕ್ಕೆ ಬ್ಯುಸಿ ಅದಾನ, ಬಾಯ್ ಮಾಡಂಗಿಲ್ಲ. Okay friends, bye.